ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಇವತ್ತು Narak chaturdashi ಸ್ಪೆಷಲಾಗಿ ನಮ್ಮ ಮನೆಯಲ್ಲಿ, ಅಂದರೆ ಪ್ರತಿ ವರ್ಷ ನಾವು Narak chaturdashi ದಿವಸ ನಾವು ಮನೆಯಲ್ಲಿ ಗಂಡು ಮಕ್ಕಳಿಗೆಲ್ರಿಗೂ ಹೆಣ್ಮಕ್ಳು ನಾವು ಅಭ್ಯಂಗ ಸ್ನಾನ ಅಂತ ಹೇಳಿ ಮಾಡಿಸ್ತೀವಿ. ಅಭ್ಯಂಗ ಸ್ನಾನಕ್ಕೆ ನನ್ನ ಹತ್ರ ಆ್ಯಕ್ಚುಲಿ ನಾನು ಬಳಸ್ತಾ ಇರೋದಿಲ್ಲಿ ಗುಲಾಬರಿ ಮುಲ್ತಾನ ಮಿಟ್ಟಿ, ಅಂದರೆ ಉಟ್ಟಣಿ ಅಂತ ಕರೀತಾರೆ ಅದನ್ನು ಮರಾಠಿಯಲ್ಲಿ. ಉಟ್ಟಣಿ ಅಂದರೆ ಅದರಲ್ಲಿ ಎಲ್ಲ ಥರ chandan powder, rose powder, sandalwood powder, turmeric powder, ಸ್ವಲ್ಪ ಕರ್ಪೂರ, ಆಮೇಲೆ ಬೇರೆ ಯಾವುದ್ಯಾವುದೋ ಒಂದಿಷ್ಟು ಸ್ಕಿನ್ನಿ ಸ್ಕಿನ್ ಗ್ಲೋ ಆಗೋಕ್ಕೆ ಫೇಸ್ ಪ್ಯಾಕ್ ಇರುತ್ತೆ. ಅದನ್ನು ಪ್ರತಿ ವರ್ಷ ದೀಪಾವಳಿ ಸ್ಪೆಷಲ್ಗೆ ನಾವು ಅಭ್ಯಂಗ ಸ್ನಾನಕ್ಕಂತಲೇ ಹೇಳಿ ಬಳಸ್ತೀವಿ. ಅದನ್ನು ನಾವು ಕಡಲೆ ಹಿಟ್ಟಲ್ಲೂ ಹಾಕಿನೂ ಕಲಿಸ್ಬಿಟ್ಟು ಗಂಡು ಮಕ್ಕಳಿಗೆಲ್ಲ ಹಚ್ತೀವಿ ಎಣ್ಣೆ ಸ್ನಾನ ಮಾಡಿಸಿ ಮಾಡಿಸ್ಬೇಕಾದ್ರೆ. ಹಾಗೆ ನಾನು ಇಲ್ಲಿ ನೋಡಿ ಆಲ್ಪ್ಸ್ ಗುಡ್ನೆಸ್ ಅವರ sandalwood powder, wild turmeric powder, Alps Goodness ಅವರ ಸ್ಯಾಂಡಲ್ವುಡ್ ಪೌಡರು ಇದನ್ನು ಬಳಸ್ತಾ ಇದ್ದೀನಿ ಅದರಲ್ಲಿ. ಇದು ಫೇಸ್ ಪ್ಯಾಕಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ, ಸ್ಕಿನ್ಗೆ ತುಂಬ ಚೆನ್ನಾಗಿ ಗ್ಲೋನು ಬರುತ್ತೆ. ಅದನ್ನು ನಾರ್ಮಲಿ ನಾವು ಕಡಲೆ ಹಿಟ್ಟು ಅಥವಾ ಅಕ್ಕಿ ಹಿಟ್ಟಲ್ಲಿ ಹಾಕಿ ಬಳಸ್ಬೋದು. ನೋಡಿ, ನಾನು ಕಡಲೆ ಹಿಟ್ಟಿಗೆ ಸ್ವಲ್ಪ ರೋಸ್ ಪೆಟಲ್ ಪೌಡರ್ ಹಾಕೋತಾ ಇದ್ದೀನಿ. ಆಮೇಲೆ ವೈಲ್ಡ್ ಟರ್ಮರಿಕ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಟರ್ಮರಿಕ್ ಪೌಡರ್ ಆದಮೇಲೆ ಸ್ವಲ್ಪ ಸ್ಯಾಂಡಲ್ವುಡ್ ಪೌಡರ್ನ ಹಾಕೋತೀನಿ. ಈವನ್ನು ಆಲ್ಪ್ಸ್ ಗುಡ್ನೆಸ್ ಅವ್ರದ್ದು ಬೇರೆ ಬೇರೆ ಬೀಟ್ರೂಟ್ ಪೌಡರು, ಶೀಗೆಕಾಯಿ ಪೌಡರು ಎಲ್ಲ ಥರದ್ದು ಅವೈಲೇಬಲ್ ಇದೆ ಅವ್ರದ್ದು. ತುಂಬ ಚೆನ್ನಾಗಿದೆ ಇದು ಪ್ರಾಡಕ್ಟು, ಯೂಸ್ ಮಾಡಿ ನೋಡಿ. ಇದು ನಿಮಗೆ ಅಮೆಜಾನ್ನಲ್ಲಿ ಮತ್ತು ಪರ್ಪಲ್ ಡಾಟ್ ಕಾಮ್ನಲ್ಲಿ ಎಲ್ಲ ಥರ ಸೈಟಲ್ಲೂ ಅವೈಲೇಬಲ್ ಇದೆ ಆಲ್ಪ್ಸ್ ಗುಡ್ನೆಸ್ ಅವ್ರದ್ದು. ಆಮೇಲೆ ಅದನ್ನು ಹಾಕ್ಕೊಂಡಿದ್ದಾದಮೇಲೆ ಸ್ಯಾಂಡಲ್ವುಡ್ ಪೌಡರ್ ಹಾಕ್ಕೊಂಡಿದ್ದಾದಮೇಲೆ ರೋಸ್ ಪ ರೋಸ್ ವಾಟರ್ನ ಹಾಕ್ಕೊಳ್ತಾ ಇದ್ದೀನಿ. ಈವನ್ ರೋಸ್ ಪೆಟಲ್ ಪೌಡರ್ನ ಹಾಕ್ಕೊಂಡಿದ್ದೀನಿ ಸ್ವಲ್ಪ, ಮತ್ತು ಚೆನ್ನಾಗಿರುತ್ತೆ ಅಂಥೇಳಿ ರೋಸ್ ವಾಟರ್ನ ಹಾಕ್ಕೊಂಡು ಲಾಸ್ಟಲ್ಲಿ ಅದೇ ನಾನು ನಿಮಗೆ ಮರಾಠಿನಲ್ಲಿ ಉಠಣಿ ಅಂತ ಹೇಳ್ತೀವಲ್ಲ, ನಮ್ಮ ಬೆಳಗಾಂ ಕಡೆ ಇದು ಫೇಮಸ್ಸು. ಕಂಪಲ್ಸರಿ ಎಲ್ಲರೂ ನಾವು Narak chaturdashi ದಿನ ಗಂಡು ಮಕ್ಕಳಿಗೆ ಸ್ನಾನ ಮಾಡಿಸುವಾಗ ಇದನ್ನು ಎಣ್ಣೆಯಲ್ಲಿ ಮಿಕ್ಸ್ ಮಾಡಿಬಿಟ್ಟು ಅಥವಾ ಕಡಲೆ ಹಿಟ್ಟಲ್ಲೂ ಮಿಕ್ಸ್ ಮಾಡ್ತೀವಿ. ಮಾಡಿಸಿ ಶಾಸ್ತ್ರ ಇದು ನಮ್ಮ ಕಡೆ ಒಂಥರ Narak chaturdashi ದಿನ. ಅದನ್ನು ಫುಲ್ ಪ್ಯಾಕೆಟ್ನ ಇದರಲ್ಲಿ ಹಾಕಿಬಿಟ್ಟು ಹಸಿ ಹಾಲು ಹಸಿ ಹಾಲನ್ನ ಹಾಕಿ ಚೆನ್ನಾಗಿ ಕಲಸಿ ಒಂದು ಹಾಫ್ ಆ್ಯನ್ ಅವರ್ ಇಡಬೇಕು. ನೋಡಿ, ಚೆನ್ನಾಗಿ ಹಸಿ ಹಾಲು ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಬಿಟ್ಟು ಹಾಫ್ ಆ್ಯನ್ ಅವರು ನೆನೆಯಕ್ಕೆ ಬಿಟ್ಬಿಟ್ರೆ ಮೈಗೆ ಮುಖಕ್ಕೆ ಎಲ್ಲ ಹಚ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಸೊ Narak chaturdashi ದಿನ ನಾವು ಇದನ್ನು ಕಂಪಲ್ಸರಿ ಮಾಡೇ ಮಾಡ್ತೀವಿ. ಯಾಕೆ Narak chaturdashi ದಿನ ಅಭ್ಯಂಗ ಸ್ನಾನ ಮಾಡಬೇಕು ಅಂತ ಕೇಳ್ಬೋದು ನೀವು. Narak chaturdashi ದಿನ ನಾವು ಯಾಕೆ ಸೆಲೆಬ್ರೇಟ್ ಮಾಡ್ತೀವಂದರೆ, ಶ್ರೀಕೃಷ್ಣ ಪರಮಾತ್ಮ ನರಕಾಸುರನ ವಧೆ ಮಾಡಿದ್ದು ಇವತ್ತಿನ ದಿನ. ನರಕಾಸುರನ ವಧೆ ಮಾಡಿದ್ದಾದಮೇಲೆ ಶ್ರೀಕೃಷ್ಣ ಪರಮಾತ್ಮ ಬ್ರಾಹ್ಮಿ ಮುಹೂರ್ತದಲ್ಲಿ ಹೋಗ್ಬಿಟ್ಟು ಅಭ್ಯಂಗ ಸ್ನಾನ ಮಾಡಿ ಪರ ಶ್ರೀಕೃಷ್ಣ ಪರಮಾತ್ಮ ಸ್ನಾನ ಮಾಡ್ಕೊಂಡು ಬರ್ತಾರೆ. ಅಂದರೆ ರಾಕ್ಷಸನ ವಧೆ ಮಾಡಿದ್ದಾದಮೇಲೆ ಅಭ್ಯಂಗ ಸ್ನಾನವನ್ನು ಮಾಡ್ಕೊಂಡು ಬರ್ತಾರೆ. ಅದಕ್ಕೆ ನಾವೆಲ್ಲರೂ ಆ ದಿವಸನ Narak chaturdashi ದಿನ ಅಂತ ಹೇಳಿ ಸೆಲೆಬ್ರೇಟ್ ಮಾಡ್ತೀವಿ. ಸೊ ನೋಡಿ, ಇಲ್ಲಿ ಎಲ್ಲ ಗಂಡು ನಾವು ನನ್ನ ಮಗನಿಗೆ, ಹಸ್ಬೆಂಡ್ಗೆ, ನಮ್ಮತ್ತೆ ಎಣ್ಣೆ ಚೆನ್ನಾಗಿ ಫಸ್ಟು ತಲೆಗೆಲ್ಲ ಎಣ್ಣೆ ಹಚ್ಬಿಟ್ಟು ತಿಕ್ತಾ ಇದ್ದಾರೆ. ತಿಕ್ಕೊಳ್ತಾ ಇಲ್ಲ, ಎಣ್ಣೆ ಹಚ್ಕೊಳ್ಳೋಕ್ಕೆ ಬೇಡ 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 ಅಂತಿದ್ದ. ಅವ್ರಿಗೆ ಅಜ್ಜಿಗೆ ತುಂಬ ಕಾಡಿಸ್ತಾ ಇದ್ದ, ಅಂದರೂ ಫೋರ್ಸ್ ಮಾಡಿ ಹಚ್ತಾಯಿದ್ರು ಅವರು. ನಾವು ಅದೇ ನಮ್ಮ ಪದ್ಧತಿ ಏನೇನಿದೆಯೋ, ನಮ್ಮ ಆಚಾರ ವಿಚಾರ ಪದ್ಧತಿ ನಾವು ಅದನ್ನು ಪಾಲಿಸ್ಕೊಂಡು ಹೋಗಬೇಕಂತ ನನ್ನ ಅನಿಸಿಕೆ. ಹೀಗೆ ದೀಪಾವಳಿಯ ಒಂದೊಂದು ದಿನನ ಒಂದೊಂದು ಪದ್ಧತಿ ಪ್ರಕಾರ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇದೆಲ್ಲ ಆದಮೇಲೆ ನಾವು ಆರತಿನ ಮಾಡಿ, ಗಂಡು ಮಕ್ಕಳಿಗೆ ಆರತಿನ ಮಾಡಿ, ಶಾವಿಗೆ ಇರುತ್ತೆ ನೋಡಿ, ಶಾವಿಗೆನ ಬಸಿದ್ಬಿಟ್ಟು ಶಾವಿಗೆಗೆ ಸಕ್ಕರೆ ಹಾಲು ಹಾಕಿ ಕೊಡೋ ಪದ್ಧತಿ ನಮ್ಮದು.
ಒಂದು ಬೆನ್ನಾಗದು ಹೊಟ್ಟೆ.
ಸಕ್ಕರೆ ಹಾಲು ಶಾವಿಗೆ ತಿಂದಾದಮೇಲೆ ಅವ್ರಿಗೆ ನಾವು ಮನೇಲಿ ಏನು ಮಾಡಿರ್ತೀವೋ ಲಡ್ಡು, ಚಕ್ಲಿ ಆ ಥರ ಸ್ವೀಟನ್ನು ಫಸ್ಟ್ ಅವರಿಗೆ ಕೊಟ್ಬಿಟ್ಟು ತಿನ್ನಿಸಿ ಆರತಿನ ಮಾಡಿ ಆಮೇಲೆ ನಾವು ಹೆಣ್ಮಕ್ಳೆಲ್ಲ ತಿಂತೀವಿ. ಈ ಥರ ನಮ್ಮ ದೀಪಾವಳಿಯ Narak chaturdashi ದಿನದ ಸೆಲೆಬ್ರೇಷನ್ ಆಗಿತ್ತು.
ಹಾಂ ಸರಿ, ಆಯ್ತು, ಶಂಭು ಮಾಡಿ ಆರ್ತಿಗೆ ಶಂಭು ಮಾಡಿ.
ನನ್ನ ಎಲ್ಲ ವಿಡಿಯೋಗಳು ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.